ರೈತನ ಬಗ್ಗೆ ಚರ್ಚೆ ಆಗ್ಬೇಕು ಸದನದಲ್ಲಿ. ಯಾಕಂದ್ರೆ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಜೀವನ ನಡೆಸ್ತಾರೆ ರೈತ ಮಾತ್ರ. ಆ ರೈತನ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಅನ್ನೋ ನೋವಿದೆ. ಕೃಷ್ಣ ಬಗ್ಗೆ ಚರ್ಚೆ ಆಗಬೇಕು, ಆಗ್ತಾ ಇಲ್ಲ ಅನ್ನೋ ನೋವಿದೆ. ತುಂಗಭದ್ರ ಬಗ್ಗೆ ಚರ್ಚೆ ಆಗಬೇಕು. ನೋಡಿ, ತುಂಗಭದ್ರೆಯಲ್ಲಿ ನಾನು ನಿಮ್ಗೆ ತೆಗೆದಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ನೂರ ಐದು ಟಿ ಎಮ್ ಸಿ ನೀರು ಶೇಖರಣೆ ಮಾಡ್ತಿದ್ವಿ ಮೊದಲು. ಆ್ಯಕ್ಚುಲಿ ಅದ್ರ ಕೆಪಾಸಿಟಿ ನೂರ ಮೂವತ್ತ್ಮೂರು, ನೂರ ಐದು ಶೇಖರಣೆ ಮಾಡ್ತಿದ್ವಿ. ಪರಿಸ್ಥಿತಿ ಎಲ್ಲಿಗೆ ಬಂದು ಹಿಡಿದು ಎಂಬತ್ತು ಟಿ ಎಮ್ ಸಿ ಮಾಡ್ತಾಯಿದ್ವಿ. ಕಾರಣ ಏನು ಅಂತಂದರೆ ಅಲ್ಲಿರೋ ಗೇಟ್ಗಳು ಮುರಿದೋಗಿದೆ. ಆ ಗೇಟ್ಗಳನ್ನು ಹಾಕೋದಕ್ಕೆ ಐವತ್ತೊಂಬತ್ತು ಕೋಟಿ ದುಡ್ಡು ಬೇಕು. ಅದಕ್ಕೆ ರಾಜ್ಯ ಸರ್ಕಾರದ್ದು ಶೇರ್ ಎಷ್ಟಪ್ಪ ಅಂದರೆ ಇಪ್ಪತ್ತಾರು ಕೋಟಿ. ಈ ದರಿದ್ರ ಸರ್ಕಾರಕ್ಕೆ ಇಪ್ಪತ್ತಾರು ಕೋಟಿನೂ ಕೂಡ ಕೊಡಕ್ಕೆ ಹಣ ಇಲ್ಲ. ಇಪ್ಪತ್ತೈದು ಟಿ ಎಮ್ ಸಿ ನೀರು ಹೆಚ್ಚುವರಿಯಾಗಿ ಹರಿದೋಗ್ತಾ ಇದೆ ಈ ವರ್ಷ. ಸೆಕೆಂಡ್ ಬೆಳೆಗೆ ನೀರು ಕೂಡ ಕೊಡಕ್ಕೆ ಕೊಡೋಕ್ಕಾಗ್ತಾ ಇಲ್ಲ. ದುರ್ದೈವ ಏನು ಅಂದರೆ, ನನಗನ್ಸೋದೇನು ಅಂದರೆ, ಯಾವ ಸಮಸ್ಯೆಯನ್ನು ಕುರಿತು ಚರ್ಚೆ ಆಗಬೇಕು ವಿಧಾನಸೌಧದಲ್ಲಿ, ಸಮಾಜದಲ್ಲಿ, ಮಾಧ್ಯಮಗಳಲ್ಲಿ ಯಾವ ವಿಷಯಗಳು ಚರ್ಚೆ ಆಗಬೇಕು ಅದು ಆಗ್ತಾ ಇಲ್ಲ. ಯಾವ ವಿಷಯಗಳು ಚರ್ಚೆ ಆಗಬಾರ್ದು ಅದು ಆಗ್ತಾ ಇಲ್ಲ. ಹೀಗಾಗಿ ರೈತ ಬದುಕಿದಾನೋ ಸತ್ತಿದಾನೋ ಅನ್ನೋದ್ರ ಬಗ್ಗೆ ಎಲ್ಲೂ ಚರ್ಚೆ ಇರ್ತಕ್ಕಂಥ ನೋವು ನನಗಿದೆ.
ಅಲ್ಲ, ವೈಯಕ್ತಿಕ ಇಲ್ಲ ಇಲ್ಲ ವೈಯಕ್ತಿಕ ಚರ್ಚೆಗಳೇ ಸದನದಲ್ಲಿ ಬಾವಿಗೆ ಇಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಾಗ ಈ ರೈತನಿಗೋಸ್ಕರ ಯಾಕೆ ಹೇಳಿಲ್ಲ?
ನೀವು ಕೇಳಿದ್ದಕ್ಕೆ ಧನ್ಯವಾದಗಳು. ನಾನು ಅದಕ್ಕೆ ನಾನು ಹೇಳ್ತಾ ಇರೋದು ಮಾಧ್ಯಮದ ನಾನು ಕೇಳ ಅದನ್ನೇ ಕೇಳ್ತಾ ಇದ್ದೀನಿ.
ಅದು ನಿಮ್ಮಂಥವ್ರು ಖಂಡಿಸ್ಬೇಕು. ಅದನ್ನೇ ಅದನ್ನ ಮಾಧ್ಯಮದ ಎದುರಿಗೆ ಬಂದು ನೀವು ಖಂಡಿಸ್ಬೇಕಲ್ಲ.
ಮಾಧ್ಯಮದ ಸ್ನೇಹಿತರು ಹೆಚ್ಚು ಇವತ್ತಿನಿಂದ ನೀವೆಲ್ಲರೂ ಕೂಡ ರೈತನ ಪರವಾಗಿ ನೀವು ನಿಲ್ತೀರಿ ಅನ್ನೋ ವಿಶ್ವಾಸದಿಂದ ನಾನು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀನಿ. ನೀವು ನಿಂತ್ರಿ ಅಂದ ತಕ್ಷಣ ಆ ವಿಧಾನಸೌಧದಾಗ ಏನು ವೈಯಕ್ತಿಕ ವಿಚಾರಗಳು ಚರ್ಚೆ ಮಾಡ್ತಾರಲ್ಲ, ಅವ್ರಿಗೆ ದೇವರು ಬುದ್ಧಿ ಕೊಡ್ತಾನೆ, ಒಂಚೂರು ರೈತರ ಬಗ್ಗೆ ಚರ್ಚೆ ಆಗಲಿ ಅಂತ ಅಷ್ಟೇ.